ಏನೋ ಮಚ್ಚಾ ನೋಡೋ, ಹರಪ್ಪ ಇಲ್ಲೇ ಸ್ವಿಮ್ಮಿಂಗ್ ಹೊಡಿತಾ ಇದ್ದಿದ್ದು.
ಫುಲ್ಲು Club pub.
ಹೋಮ್ ಸ್ಟೇ ಮಾಡ್ತೀಯಾ? BMW, Audi, Benz ಯಾವುದೂ ಇಲ್ಲ, ಓನ್ಲಿ ಬುಲಾಕಾಟ್ ಬುಲೇಶ್.
ಒಂದು ಶೋಕಿ ಮಾಡೋಕ್ಕೆ
ಯಾಕಪ್ಪ ಅಂತ ಕೇಳ್ತಾರೆ. ಸರ್ ನಂದು ಯೂಟ್ಯೂಬ್ ಚಾನಲ್ ಐತೆ ಅಂದರೆ ತಲೆ ಮೇಲೆ ಹೊಡೆದು ಕಳಿಸ್ತಾರೆ. ಮಜಾ ಬಂತ ಗುರು ಸಂದಿಲ್ ನುಗ್ಗಿದ್ಕೆ?
ಸಖತ್ತಾಗಿ ಬಂತು.
ಯಾವುದು ಸೇಮ್ ಪೋಸ್ ಹೊಡಿತಾರಲ್ಲ ಗುರು ಇವರು.
हम लोग आप ही की तरह, हम लोग चार लोग अकेले आए।
ಚಶ್ಮಾ ವಾಪಸ್ ದೇಗೆ
अलो सॉरी,
ಸೈಕ್ ಮಾಡಿಬಿಡ್ತಾರೆ ಅವರೆಲ್ಲ. ಹಾಂ, oh my god, gift from Gujarati ಲಡ್ಕಿ.
पे अच्छा लगेगा, लीजिए। <laughs> ठीक है, मस्त लग रहा है भैया, सलमान खान જેવા લાગો છો।
Oh bro, oh my god, ಎಷ್ಟು ದೊಡ್ಡ ಸ್ವಿಮ್ಮಿಂಗ್ ಪೂಲ್ ಮಾಡೋರು ಗುರು ಆ ಕಾಲದಲ್ಲೇ. ಏನು ಗುರು ಸೈಜ್ ಇದು,
ಒಲಿಂಪಿಕ್ ಸೈಜ್, ಒಲಿಂಪಿಕ್ ದೊಡ್ಡದಾಗಿದೆ.
ಎಷ್ಟು ದೊಡ್ಡ ಸ್ವಿಮ್ಮಿಂಗ್ ಪೂಲ್ ಮಾಡೋರು ನೋಡ್ರಿ. ನಮ್ಮವ್ರು ಮಾಡ್ತಾರೆ ನಕ್ಕನ 5 ಅಡಿ ಇರಲ್ಲ ಥೂ. ಇವ್ರು ನೋಡ್ರಿ ಎಷ್ಟು ದೊಡ್ಡ ಸ್ವಿಮ್ಮಿಂಗ್ ಪೂಲ್ ಮಾಡೋರು, 20 ಅಡಿ ಆಳ. ಹಾಂ, ಅರ್ಧ ಕಿಲೋಮೀಟ್ರು ದೂರ ಐತೆ, 500 ಮೀಟ್ರು. ಏನೋ ಮಚ್ಚಾ ನೋಡೋ, ಹರಪ್ಪ ಇಲ್ಲೇ ಸ್ವಿಮ್ಮಿಂಗ್ ಹೊಡಿತಾ ಇದ್ದಿದ್ದು.
ಅವಾಗಲೇ ನೋಡಿ ಹೆಂಗೆ ಮಾಡೋರೆ, ಸಖತ್ತಾಗಿದೆ.
ಸ್ವಿಮ್ಮಿಂಗ್ ಪೂಲ್ ಎಷ್ಟು ದೊಡ್ಡದಾಗೈತೆ ಇವ್ರದ್ದು. ಇನ್ನು ಮನೆಗಳು ಇನ್ನೇನು ದೊಡ್ಡದಾಗಿರುತ್ತೆ. ವಾಟರ್ ಸ್ಟೋರೇಜ್ಗೆ ಮಾಡ್ಕೊಂಡಿರ್ತಾರೆ ನಾವು ಮೋಸ್ಟ್ಲಿ, ಅಥವಾ ಅಂಡರ್ಗ್ರೌಂಡು.
ವಾಟರ್ ಸ್ಟೋರೇಜ್ Come swimming.
ಅಲ್ಲೇನೋ ಕೆಳಗಡೆ ಅಂಡರ್ಗ್ರೌಂಡು ಎಂಟ್ರಿ ಬೇರೆ ಮಾಡೋರೆ.
ಹೋಗಿ ಬರೋಣ ಅಲ್ಲಿ.
ಏನು ಕೆಳಗಡೆನಾ?
ಇಲ್ಲ, ಇಲ್ಲಿಂದನೇ ನೋಡೋಣ ಬಾ, ಕಾಣ್ತಾ ಗೊತ್ತಾಗುತ್ತೆ.
ಅಲ್ಲಿಂದನೇ
ಅದೇನು ಇರಲ್ಲ ಗುರು ಮೋಸ್ಟ್ಲಿ, ಸುಮ್ಮನೆ ಇನ್ನೊಂದು ಹಳ್ಳ ಇರುತ್ತೆ ಅಷ್ಟೇ.
ಟೀ ಈಸ್ಟ್ ರಿಸರ್ವಾಯರ್. ರಿಸರ್ವಾಯರ್ ಅಂದರೆ ಬೇಸಿಕಲಿ ವಾಟರ್ ಸ್ಟೋರೇಜ್.
ಹಾಂ, ರಿಸರ್ವಾಯರೇ ಕರೆಕ್ಟು. ಸೊ ನಾವು we are at the south gate of the castle. So ಅಲ್ಲಿ ಏನು ಮೇಲೆ ನೋಡ್ತಾ ಇದ್ದೀರಾ ಅದು ಕ್ಯಾಸಲ್, ಅದು ಫೋರ್ಟ್. ಸೊ ಎಲ್ಲ ಸೈಡಲ್ಲೂ ಈ ಥರ ರಿಸರ್ವಾಯರ್ಸ್ ಮಾಡಿದ್ದಾರೆ, ದೊಡ್ಡ ದೊಡ್ಡದು. ತೋಡ್ ತೋಡ್ ಬಿಸಾಕವ್ರು ಹೋಗು.
ನೀರು ಮೇನ್ ಸೋರ್ಸ್ ಅಲ್ವಾ ಮಾಮ್?
ಹ್ಞೂ ಮ್ಯಾಮ್, ಅವಾಗೂ ತೋಡ್ತಾಯಿದ್ರು, ಇವಾಗೂ ತೋಡ್ತಾನೆ ಇದೀವಿ ಬೋರ್ವೆಲ್ಲು.
ಅಲ್ಲ, ಇಲ್ಲಿ ಮಗ, ಇಲ್ಲಿ ಮಳೆನೇ ಕಮ್ಮಿ ಅಲ್ಲ, ಅದು ಹೆಂಗೆ ಬಂದು ಸ್ಟೋರ್ ಆಗ್ತಾ ಇತ್ತು ಇಲ್ಲಿ?
ಅವಾಗ ನೀರಿಗೋಸ್ಕರ ತೋಡ್ತಾ ಇದ್ರು, ಈಗ ತಿನ್ನಕ್ಕೋಸ್ಕರ
ಮಳೆ ಏನು ಕಮ್ಮಿ ಗುರು, ಅವಾಗ ಟೈಮ್ ಟೈಮಿಗೆ ಮಳೆ ಬೆಳೆ ಎಲ್ಲ ಆಗ್ತಿತ್ತು.
ಬರುತ್ತಾ
ಇವಾಗ ಸೀಸನ್ ಎಲ್ಲ ಕೆಟ್ಟೋಗಿರೋದು.
ಈಗ ಇಲ್ಲಿ? ಅದೇ ಅದೇ.
ಮಳೆಗಾಲದಲ್ಲಿ ಅಟ್ಲೀಸ್ಟ್ ಮಳೆ ಆಗೋದು ಇಲ್ಲಿ. ಇವಾಗ ಮಳೆಗಾಲದಲ್ಲಿ ಬಿಸಿಲು ಹೊಡೆಯುತ್ತೆ, ಚಳಿಗಾಲದಲ್ಲಿ ಮಳೆ ಹೊಡೆಯುತ್ತೆ.
ಸೊ ಹಂಗಂತ ಅಲ್ಲಿ ಸ್ಟೆಪ್ಸ್ ಇದೆಯಲ್ಲ.
ಹ್ಞೂ.
ರಂಜನ್ ಈ ಜಾಗನ ತೊಗೊಂಡು ರೆನೋವೇಟ್ ಮಾಡಿಸ್ಬೇಕು ಅಂತ ಅವನೇ.
ಎಸ್, ಇಷ್ಟೆಲ್ಲ ಮಾಡ್ಸೋಣ.
ಏನು ಮಾಡ್ತೀಯ ಮಗ ಇದನ್ನ ರೆನೋವೇಟ್ ಮಾಡಿ?
ಫುಲ್ಲು Club pub,
ಹೋಮ್ ಸ್ಟೇ ಮಾಡ್ತೀಯಾ? Harappan home stay,
Harappan club ಅಂತ.
ರೆಡ್ಡಿ ಗ್ರೂಪ್ಸ್ ಎಲ್ಲ ಬಿಸ್ನೆಸ್ ಬಾಯ್ಸ್ ಇಲ್ಲಿ ಇರೋದು. ಮಾಡಿದ್ರು ಮಾಡ್ಬಿಡ್ತಾರೆ ನನ್ನ ಮಕ್ಳು, ಹೇಳೋಕ್ಕಾಗಲ್ಲ ಇವರು. ಬಟ್ ಇದು ಗೌರ್ಮೆಂಟ್ ಜಾಗ, ಹೆರಿಟೇಜ್ ಸೈಟ್ ಅಲ್ವಾ ಇದು, ಇದನ್ನ ಏನು ಆಲ್ಟ್ರ್ ಕೂಡ ಮಾಡಕ್ ಬಿಡಲ್ಲ.
ಮುಟ್ಟಕ್ಕೆ ಒಂದೇ ಒಂದು ಕಲ್ಲು ಮುಟ್ಟಕ್ಕೆ ಬಿಡಲ್ಲ.
ಆ್ಯಕ್ಚುಲಿ ಇದು ರೆನೋವೇಟ್ ಗಿನೋವೇಟ್ ಏನು ಮಾಡಲ್ಲ, ಆಸ್ it is ಹಂಗೆ ಬಿಟ್ಬಿಟ್ಟಿರ್ತಾರೆ, ಅನ್ಟಚ್ಡ್ ಇದು. ಅದಕ್ಕೆ ಅದನ್ನ ಹೆರಿಟೇಜ್ ಅಂತ ಹೇಳೋದು, ರೆನೋವೇಟೇ ಮಾಡಲ್ಲ ಅದನ್ನ. ಸೊ 5000 ವರ್ಷದ ಹಿಂದೆ ಇಲ್ಲೆಲ್ಲ ಜನರಿದ್ರು ಅಂದ್ರೇ ಒಂಥರ ಸೈಕ್ ಆಗುತ್ತೆ ತಲೆಗೆ.
ಏನು ಮಾಡ್ತಾಯಿದ್ರು ಆ ಟೈಮಲ್ಲಿ? ಯಪ್ಪ, TV ಇಲ್ಲ, ಮೊಬೈಲ್ ಇಲ್ಲ, ಇಂಟರ್ನೆಟ್ ಇಲ್ಲ, ವಾಟ್ಸಪ್ ಇಲ್ಲ, ಫೇಸ್ಬುಕ್ ಇಲ್ಲ, BMW, ಆಡಿ, ಬೆನ್ಸು ಯಾವುದೂ ಇಲ್ಲ.
Only bullock carts and horses ಶೋಕಿ ಮಾಡೋಕ್ಕೆ.
ಓನ್ಲಿ ಬುಲಾಕಾಟ್ ಬುಲೇಶ್.
ನನ್ನ ಹತ್ರ ಅಷ್ಟು ದೊಡ್ಡ ಎತ್ತಿದೆ, ನನ್ನ ಹತ್ರ ಇಷ್ಟು ದೊಡ್ಡ ಕುದುರೆ ಇದೆ, ಬ್ರ್ಯಾಗಿಂಗ್ ರೈಟ್ಸ್.
ಹೆಂಗ್ರು
ಏನು ಅಷ್ಟು ದೊಡ್ಡ
ಒಂದು ಸೇಯಿಂಗ್ ಇದೆಯಲ್ಲ, ಮುಂಚೆ ಬಡವ್ರ ಹತ್ರ ಮಾತ್ರ ಕುದುರೆ ಇರೋದಂತೆ, ರಾಜರ ಹತ್ರ ಎಲ್ಲ ಚಾರಿಟಿ ಇರೋದಂತೆ,
ಹೌದು. ಹಾಂ ಹಾಂ.
ಸಾವ್ಕಾರ ಹತ್ರ. ಇವಾಗ ಬಡವ್ರ ಹತ್ರ ಕಾರುಗಳಿದ್ದಾವೆ, ಸಾವ್ಕಾರ ಹತ್ರ ಮಾತ್ರ ಕುದುರೆ ಇರೋದು.
ಉಲ್ಟಾ ಹೋಗಿದೆ.
ಇನ್ನೊಂದು ಎಕ್ಸಾಂಪಲ್ ಇಲ್ಲ, ಫಸ್ಟು ಕಾರಲ್ಲಿ ಗೇರ್ ಎಲ್ಲಿತ್ತು ಹೇಳು?
ಹಾಂ, ಕಾಲ ಹತ್ರ,
ಇಲ್ಲ ಗುರು,
ಕೈಯಲ್ಲಿ ಕೈ
ಓ ಗೇರ್ ಕಾಲ ಹತ್ರ, ಕೈ ಹತ್ರ.
ಕೈ ಹತ್ರ ಇತ್ತು.
ಹಾಂ, ಪದ್ಮಿನಿ.
ಅದಾದ್ಮೇಲೆ ಏನಾಯಿತು, ಇಲ್ಲಿ ಬಂತು, ಮತ್ತೆ ಪ್ಯಾಡಲ್ ಶಿಫ್ಟ್ ಅಲ್ಲಿಗೆ ಬಂತಲ್ಲ.
ಹ್ಞೂ, ತಿರ್ಗಾ ಕೈಗೆ ಬಂದೈತೆ.
ಸೊ ಹಿಸ್ಟ್ರಿ ರಿಪೀಟ್ಸ್ it self ಅಂತ ಹಂಗೆ ಅದಕ್ಕೆ ಹೇಳೋದು.
ಗ್ರಾನರಿ, ಓ
ಓ ಗ್ರಾನರಿಯಲ್ಲಿ ತುಂಬ
ರಾಗಿ, ಜೋಳ, ಅಕ್ಕಿ,
ರೇಷನ್ ತಂದಿರ್ಲಿಕ್ಕದು,
ಸೊ ಎಲ್ಲ ಇಲ್ಲಿ ಇಡ್ತಾ ಇದ್ರು.
ಬೇಳೆ
ರೇಷನ್ ಡಿಪಾರ್ಟ್ಮೆಂಟ್.
ಒಂದೊಂದಕ್ಕೊಂದೊಂದು ಪ್ಲಾಟ್ಸ್ ಅನ್ಸುತ್ತೆ. ಮೋಸ್ಟ್ಲಿ ಈ ಕಡೆ ಜೋಳ, ಆ ಕಡೆ ರಾಗಿ, ಅಕ್ಕಿ, ಬೇಳೆ.
ಅಕ್ಕಿ ಒಂದ್ ಕಡೆ, ರಾಗಿ ಒಂದ್ ಕಡೆ.
ಹೌದೌದು. ಸೊ ನನ್ನ ಪ್ರಕಾರ if I'm not wrong, ಇದು ಇಡೀ ಒಳಗಡೆ ಇರೋ ಊರಿಗೆಲ್ಲ ಇದೊಂದೇ ಸ್ಟೋರೇಜ್ ಅನ್ಸುತ್ತೆ. ಎಲ್ಲರೂ ಬಂದು ಇಲ್ಲೇ ಹಾಕ್ತಿದ್ರಲ್ಲ ಮೇಲ್ಗಡೆ ಊರು.
ನಾವ್ ಇವಿ ಗೆಸ್ ಮಾಡಿ ಹೇಳ್ತಾ ಇದೀವಿ, ಯಾರು ಗೊತ್ತಿರೋರಿದ್ರೆ ಹುಡ್ಕೊಂಬಂದ್ ಹೊಡಿತಾರೆ ಮತ್ತೆ.
ಗೊತ್ತಿರೋಡ್ತಾರೆ ಕಮೆಂಟಲ್ಲಿ, ಹಂಗಲ್ಲ ಗುರು ಅದು ಅಂತ.
ಕಮೆಂಟ್ ಸೆಕ್ಷನ್ ಓಪನ್ ಮಾಡ್ರೆ ಗೊತ್ತಿರೋರು ಎಲ್ಲ ಡೀಟೇಲ್ಸ್ ಹಾಕ್ಬಿಡ್ತಾರೆ ಮಾಮ.
ಅಲ್ಲೋಡು, secret entry to the castle
ಓ ಏ ವಾವ್, ಇಲ್ಲಿ ಯಾವ್ದೋ
ಗುಹೆ.
What is that? ಅಲ್ಲೇನು ಬೋರ್ಡ್ ಹಾಕಿಲ್ವಲ್ಲ?
That is tunnel. ಇಲ್ಲಿ ಇಳಿದ್ರೆ ಬೆಂಗಳೂರವರೆಗೂ ದಾರಿ ಐತಂತೆ ಒಳಗಡೆ.
4 ಲೇನ್ ಹೈವೇ ಆಯ್ತು ಒಳಗಡೆ.
ಅಲ್ಲಿ ಐತಲ್ಲ ಗುಹೆ ಅದು, ಅದ್ರೊಳಗಡೆ ಇಳ್ದಿದ್ದೀರಾ ಅನ್ಕೊಳ್ರಿ, ಡೈರೆಕ್ಟು ಮೈಸೂರು ಪ್ಯಾಲೇಸ್ ಒಳಗಡೆನೆ ನೀವು ಎಕ್ಸಿಟ್ ಕೊಡೋದು.
ಪಕ್ಕಾ ಶೂಟ್ ನಾವು ಗ್ಯಾರಂಟಿ. ಈ ತರ ಎಲ್ಲ ಇನ್ಫೋ ಕೊಟ್ರೆ
ನಾವು ಹೇಳ್ತಾ ಇರೋದೆಲ್ಲ ತಮಾಷೆಗಾಗಿ ಅಂತ ನಿಮಗೂ ಗೊತ್ತು, ಸೀರಿಯಸ್ ಆಗಿ ತಗೊಳ್ಳೋರು ದೇವ್ರೇ ನಿಮ್ಮನ್ನ ಕಾಪಾಡಬೇಕು.
ನಮ್ಮ
ಇಲ್ಲಿ ಒಳಗೋದ್ರೆ ಎಲ್ಲೂ ಹೋಗಲ್ಲ, ಅಲ್ಲೇ ಬಿದ್ದು ಸತ್ತೋಯ್ತೀರ ಅಷ್ಟೇ.
ಇದರಿಂದ ಎಂಟ್ರೆನ್ಸ್ ಇದು ಮೋಸ್ಟ್ಲಿ ಏನು ಗೊತ್ತಾ ಗುರು, ಸ್ನೈಪರ್ ಅಲ್ಲ ಗುರು, ಇದು ಕೆನಲ್,
ಮೋಸ್ಟ್ಲಿ ಇದು ಸ್ನೈಪರ್ಗೆ ಇಟ್ಟಿರ್ತಾರೆ.
ನೈಟ್ ಎಸ್ಕೇಪ್.
ಕೆನಲ್, ನಾಯಿ ಕೆನಲ್ ಇದು.
ನಾಯಿ ಕೆನಲ್ಲ, ಆಗಿನ ಕಾಲದಲ್ಲೂ ನಾಯಿ ಕೆಜಿಗೆ ಪಟ್ಟು ಸಾಕ್ತವ್ರೆ ಎಲ್ಲ, ಅದು ಕಾನ್ಫಿಡೆನ್ಸ್ ನಮ್ಮ ರೆಡ್ಡಿಗೆ.
ಹಾಂ, ಕರೆಕ್ಟಾಗಿದೆ I'm just kidding.
ಒಳ್ಳೆ ಬಿಸಿಲಿದೆ, ಬಟ್ ಥಂಡಿ ಗಾಳಿ, Next level.
So ಇದೆಲ್ಲ ಕಂಪ್ಲೀಟ್ ಗೆಸ್ ವರ್ಕ್ ಇದು.
ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಇಲ್ಲಿ ಯಾವುದೋ ಒಂದು ಬಾವಿ ಇದೆ, ಸಿಕ್ಕಾಪಟ್ಟೆ ಆಳ ಇದ್ದಂಗಿದೆ. ಕ್ಲೋಸ್ ಮಾಡಿಬಿಟ್ಟವ್ರೆ. ಎಕೋ ಹೊಡಿಯುತ್ತೆ, ಕೇಳಿಸ್ಕೊಡ್ರಿ ಹಂಗೆ.
ಇದು ಬಾವಿನ,
ರಂಜನ್, ಲಕ್ಷ್ಮೀಕಾಂತ್, ಮೋಹನ್,
ಬಾವಿನೇ ಗುರು ಇದು.
ಬಾವಿನೇ ಎಕೋ ಹೊಡಿತಾ ಇತ್ತು ಮಗಂದು. ಎಷ್ಟು ಆಳ ಆಯ್ತೋ ಗೊತ್ತಿಲ್ಲ, ಫುಲ್ ಬ್ಲ್ಯಾಕ್ ಹೋಲೆ. ಈ ವಿಲ್ಟೆಡಲ್ಲಿ ತೋರಿಸ್ತಾರಲ್ಲ, ಕೆಳಗಡೆ ಹೋದ್ರೆ ಫುಲ್ ಹೋಗ್ಬಿಡ್ತಾನಲ್ಲ, ಫುಲ್ ಡಾರ್ಕು. ಆಮೇಲೆ ಇದರಲ್ಲೂ ಐತೆ
ಕರೆಕ್ಟಾಗಿ 12 o'clock ಗೊತ್ತಾಗ್ಬೋದು ಮೋಸ್ಟ್. ಸನ್ ಕರೆಕ್ಟಾಗಿ ಮೇಲೆ ಹೋಗಿ.
300ಅಲ್ಲೂ ಒಬ್ಬನ್ನ ಬಂದು ಒದಿತಾನಲ್ಲ ಮೆಸೆಂಜರ್ನ, ಬಾವಿ ಒಳಗಡೆ ಬಿದ್ದೋಗ್ತಾನಲ್ಲ.
ಹಾಂ ಹಾಂ,
ಹಾಂ, this is Sparta. ಅವನೇನೋ ಏನಕ್ಕೋ ಬಂದಿರ್ತಾನಲ್ಲ, we came here for earth soil and water ಅಂತೇನೋ, you will find plenty of them down there ಅಂದ್ಬಿಟ್ಟು ಒದ್ಬಿಡ್ತಾನೆ ಅವನ್ನ. <laughs> ಹೋಗಿ ಆಯ್ಕೋ ಅಂದ್ಬಿಟ್ಟು.
ಬಾವಿಯೋ
ಇಲ್ಲ ಬ್ರೋ, ಅವ್ನು ಸರೆಂಡರ್ ಆಗಕ್ಕೆ ಕರೆಯೋದು.
ಅಲ್ಲಲ್ಲ, ಮೆಸೆಂಜರ್ ಬರೋದು ಅಲಯನ್ಸ್ ಮಾಡೋದಕ್ಕೆ ಅವ್ರ ಜೊತೆ.
ಅದೇ ಪರ್ಷನ್ ಇದು ಮಾಡ ಮೆಸೆಂಜರ್
ಪರ್ಷನ್ ಮೆಸೆಂಜರ್ ಅವನು ಆ್ಯಕ್ಚುಲಿ.
ಬಾವಿ
ಅವನು
ಸೊ ಅವ್ನು ಬರ್ತಾನೆ,
ಏನು ಕಾಣಿಸ್ತಿಲ್ಲಲ್ಲ.
you come here, you disrespect our women ಅಂತ ಹೇಳ್ಬಿಟ್ಟು ಸೈಕಾಗ್ಬಿಡ್ತಾನೆ ಲಿಯೋನಾರ್ಡಸ್, ಒದ್ದು ಬಿಡ್ತಾನೆ.
ಇದು ಸ್ವಲ್ಪ ಹೊತ್ತು ಸನ್ ಹಿಂಗೆ ಬಂದ್ರೆ ಗೊತ್ತಾಗ್ಬಿಡುತ್ತೆ.
ಸುಮ್ಮನೆ ಹುಡ್ಕೊಂಬಂದಿದ್ವಿ.
ಏನು ಎಲ್ಲ ರೆಡ್ ರೆಡ್ ಹಾಕೊಂಡ್ಬಿಟ್ಟಿದ್ದೀರಾ?
ಫಂಕ್ಷನ್ ಮಾಡ್ತೀರಾ ಮಾಮ, ಅದಕ್ಕೆಲ್ಲ ಸೆಟ್ ಮಾಡ್ತೀರಲ್ಲ ಅದಕ್ಕೆ.
ಫುಲ್ಲು ರೆಡ್ ರೆಡ್ ಬಾಯ್ಸ್ ಆಗ್ಬಿಟ್ಟವ್ರು ಇವತ್ತು.
2-3 ಸ್ಟೇಟ್ ಕೊಡಿ ಸರ್.
ಹ್ಞೂ, ಚಳಿ ಪ್ಲಸ್ ಬಿಸಿಲು ಬರ್ತಿದ್ದಿಲ್ಲ ಮಾಮ್, ಎಲ್ಲಾರ್ದು ಇದಾಗ್ತದೆ.
ಬ್ರೋ ರಾಜಸ್ಥಾನ್, ಗುಜರಾತ್
ಪೊಲೀಸ್ ಅಂಕಲ್ಗಳು ಬರ್ತಾವ್ರ ಹಿಂದೆ. ಏನೋ ಮಾತಾಡ್ದೆ ಯಾವಾಗೆ ಅಂತ ಕೇಳ್ಬೇಕು ಇವಾಗ ಬಂದ್ಬಿಟ್ಟು. ಅವಾಗ ಏನೋ ಮಾತಾಡ್ತಾ ಇದ್ದೆ, ಇವಾಗ ಮಾತಾಡು ಅಂತ.
ಟ್ರಾಫಿಕ್ ಕಾಪ್ಸು ಪ್ಲಸ್ ಇದು ಎರಡೂ ಇದಾರೆ.
ಯಾರೋ ಗೆಸ್ಟ್ನ ಕರ್ಕೊಂಬರ್ತಾವ್ರೆ ಆ್ಯಕ್ಚುಲಿ. ಸೊ ಅಲ್ಲಿ ನೋಡ್ತಾ ಇರ್ಬೋದು, ಏನೋ ಫಂಕ್ಷನಿಗೆ ರೆಡಿ ಮಾಡ್ಕೊತವ್ರೆ, ಯಾರೋ VIP ಎಲ್ಲ ಬರ್ತಾ ಇರೋದು ಮೋಸ್ಟ್ಲಿ. ಇಲ್ಲಿ ಏನೋ ಪ್ಯಾಸೇಜ್ ಥರ ಮಾಡೋನೆ. ಇದೇ ಫುಲ್ ಸೈಟು ಕ್ಯಾಸಲ್ ಮೇಲೆ. ಆ್ಯಕ್ಚುಲಿ ಡ್ರೋನ್ ಆರಿಸಿದ್ರೆ ನಿಮ್ಗೆ ಒಳ್ಳೆ ವ್ಯೂ ಸಿಗುತ್ತೆ, ಎಲ್ಲೆಲ್ಲಿ ಏನೇನಿದೆ ಎಲ್ಲ ಗೊತ್ತಾಗುತ್ತೆ ಫುಲ್ ಮ್ಯಾಪ್ ಸಮೇತ. ಬಟ್ ಡ್ರೋನ್ ಆರ್ಸಂಗಿಲ್ಲ, ಇಲ್ಲೆಲ್ಲ ಹೆರಿಟೇಜ್ ಸೈಟ್ ಅಲ್ವಾ, ಸೆಂಟ್ರಲ್ ಗೌರ್ಮೆಂಟಿಂದ ಪರ್ಮಿಷನ್ ತೊಗೋಬೇಕು, ಇದಕ್ಕೊಂದು ವ್ಯಾಲಿಡ್ ರೀಸನ್ ಇರಬೇಕು. ಯಾಕಪ್ಪ ಅಂತ ಕೇಳ್ತಾರೆ, ಸರ್ ನಂದು ಯೂಟ್ಯೂಬ್ ಚಾನಲ್ ಐತೆ ಅಂದರೆ ತಲೆ ಮೇಲೆ ಹೊಡೆದು ಕಳಿಸ್ತಾರೆ. <laughs> ಸಾಲಿಡ್ ರೀಸನ್ ಇರ್ಬೇಕು ಡ್ರೋನ್ ಆರಿಸ್ಬೇಕಂದ್ರೆ. ನಮ್ಮ ಹಾಗೇನೆ ಯೂಟ್ಯೂಬ್ ಚಾನಲ್ಗೆ ಡ್ರೋನ್ ಆರಿಸ್ತೀಯಾ ಅಂತ.
ಇರ್ಬೋದು. ರಂಜನ್ ನುಗ್ಗಿಸ್ತಾ ಇದ್ದಾರೆ ಜಾಗದಲ್ಲಿ.
<laughs> ಈ ರಂಜನ್ಗೆ ಸಂಧಿಯಲ್ಲಿ ನುಗ್ಗೋದು ಸಾಸ್ಗಳಂದ್ರೆ ತುಂಬ ಇಷ್ಟ ನೋಡ್ರಿ, ನುಗ್ಕೊಂಡು ನುಗ್ಕೊಂಡು ಹೋಗ್ತಾವನೆ.
ಡ್ರೈನೇಜ್
ಬನ್ರಿ ನಾವು ಒಂದು ನೋಡೋಣ.
ಸಂಧಿ ಸಮಾರಾಧನೆಗಳನ್ನು
ಅಯ್ಯಪ್ಪ, ಮೋಹನ್ ರೆಡ್ಡಿ ನೋಡಿದ್ರೆ ಇದನ್ನ ಡ್ರೈನೇಜು ಅಂತ ಅವನೇ.
ಬ್ರೋ
ಏನೋ ಒಂಥರ ಹಿಸ್ಟಾರಿಕ್ ವೈಬ್ಸ್ ಗುರು.
ನೋಡಿ, ಇದು ನಾನು ನುಗ್ಗೋದೇ ಇಲ್ಲ ಇದ್ರೊಳಗಡೆ.
ಡ್ರೈನೇಜ್
ಮಜಾ ಬಂತ ಗುರು ಸಂಧಿಲ್ ನುಗ್ಗಿದ್ಕೆ.
ಸಖತ್ತಾಗಿ ಬಂತು
ಸಂಧಿಲ್ ನುಗ್ಗಿ ನುಗ್ಗಿ ಬೇಜಾನ್ ಅಭ್ಯಾಸ ನಮ್ಮ ರಂಜನ್ ರೆಡ್ಡಿಗೆ. ಡೆಡ್ ಎಂಡ್ ರೀಚ್ ಆಗ್ಬಿಟ್ಟಿದ್ಯಾ ಅಲ್ಲಿ ನೋಡು, ಡೆಡ್ ಎಂಡ್ ರೀಚ್ ಆಗ್ಬಿಟ್ಟವನೆ.
ವಾರಲ್ಲಿ
ಅಷ್ಟೇ. ರಿವರ್ಸ್
ಏನಿಲ್ಲ ಇಲ್ಲಿ ಹೋಗಕ್ಕಿಲ್ಲಿ.
ವಾರಲ್ಲಿ ಬಂಕರ್ಸ್ ಇರುತ್ತಲ್ಲ, ಶೂಟರ್ಸ್ ಬಂಕರ್ಸ್ ತರ.
ಹಾ ಬಂಕರ್ಸ್, ಹಾ ಬಂಕರ್ಸ್. ಓ ಹಿಂಗೆ ಸ್ನೈಪರ್ ಹಿಂಗೆ.
ಓ ಬಂಕರ್ಸಾ
ಬಟ್ ಇದು ಬಂಕರ್ ಆಗಿರಲ್ಲ.
ಓ shoot, oh shoot.
ಆಗತ್ತೆ, ಇಲ್ಲಿ ಮೇಲೆ ಕಾಲ ಬಾಗುರು.
ಹೇಳ್ಕೊ. Nice.
Lakshmikanth is the pulling the Ranjan Reddy.
Yeah
But ನಮ್ದು ಪುಲ್ ಮಾಡೋದಕ್ಕೆ ಕಷ್ಟ ಆಗ್ಬೋದು, ಹಿಡ್ಕೊ ಮಚ್ಚ.
ಇಬ್ರು ಇಬ್ರು ಇಟ್ಕೋಬೇಕು.
ಹಾ ಬಾ ಮಾಮ್, ಕಾಲಿಗೆ ಒಂದ್ ಕಾಲ್ ಈ ಕಡೆ ಇಟ್ಕೊ, ಒಂದ್ ಕಾಲ್ ರಪ್ಪದ ಆಗತ್ತೆ.
ಏಯ್ ಮಗ
ಕೊಡ್ಲಿ, ಕೈ ಕೊಡ್ಲಿ,
ಏ ಹಂಗೆ ಹೋಗ್ಬಿಡೋಣ,
ಮಚ್ಚ ಹೆಲ್ಮೆಟ್ ಹಿಡ್ಕೊ
ಹೆಲ್ಮೆಟ್ ಇಟ್ಕೊ ಮೋಹನ್.
ವಾಪಸ್ ಹೋಗ್ಬಿಡೋಣ ಬಾ.
ಆಗತ್ತೆ ಆಗತ್ತೆ, ಬನ್ನಿ ಬ್ರೋ, ಆಗತ್ತೆ
ಏ ಬನ್ನಿ ಬ್ರೋ,
ಬ್ರೋ, ಆಮೇಲೆ ನೀನು ಬಿದ್ರೆ ಅದು
ಆನೇನು ಹೇಳಿತೀವಿ, ನೀವೇನು
ಅಷ್ಟೇ.
ಅಷ್ಟೇ. ನೋಡಿದ್ರಾ,
ಬಾಗುರು. When Lakshmikanth is there, why tension?
last time ಆನೆ ತಗ್ಲಾಕೋದಾಗ ನನ್ನೇ ಕರೆದಿದ್ರು ಬ್ರೋ ಬಂಡೀಪುರದಲ್ಲಿ.
Mohan is also out.
ಸಂದಿಲ್ ನುಗ್ಗೋ ಕಾರ್ಯಕ್ರಮ ತಿರ್ಗಾ ಹಿಡ್ಕೋಬೇಡ,
ಇಲ್ಲ, ಇಲ್ಲಿಗೆ ಸಮಾಪ್ತವಾಗಿದೆ.
ಸಿಕ್ಕಾ ಮುಚ್ಕೊಂಡು ಮೇಲೆ ಏನೈತೆ ಅದು ನೋಡ್ಕೊಂಡು ಹೋಗೋಣ.
ಇಲ್ಲಿ ನೋಡಿ, ದೊಡ್ಡ ಸಂದೆ ಐತೆ.
ಓಯ್, ಇದ್ಯಾವ್ದೋ ಗುರು ಇದು ಬಾವಿ?
ಇದು ವಾಟರ್ ಪ್ಯಾಸೇಜ್ ಅಲ್ಲಿ ಮುಂದೆ ಮ್ಯಾಪಲ್ಲಿ ಹಾಕಿದ್ರು.
ವಾಟರ್ ಪಾಸೇಜ್ ಇದೇನಪ್ಪ?
ಮೋಸ್ಟ್ಲಿ ಇಲ್ಲೆಲ್ಲ ಕಿಚನ್ ಇತ್ತು ಮಾಮ್. ಪಾತ್ರೆ ತೊಳೆದಿರೋ ನೀರೆಲ್ಲ ಆಚೆ ಕಳಿಸ್ತೀರ ಅನ್ಸುತ್ತೆ ಹಂಗೆ.
ಪಾತ್ರೆ ತೊಳೆದಿರೋ ನೀರಂತೆ, ಇದೇನು ಹೋಟಲ್ಲ ಇದು?
ಜನ ಜಾಸ್ತಿ ಇರಲ್ಲ ಮ್ಯಾಮ್, ಅಡುಗೆ ಮಾಡ್ಬೇಕಾಗಿತ್ತು ಅವರು.
ಏನೋ ಇಲ್ಲಿ ನೋಡಿದ್ದು ನಾವು ಅನ್ಕೊಂಡಿದ್ದು ಅಷ್ಟೇ. ಓಕೆ, ವಾಪಸ್ ಹೋಗೋ ಟೈಮು. ಸೊ ನಾ ಇನ್ನೂ ಆ್ಯಕ್ಚುಲಿ ಡೀಟೇಲಾಗಿ ಏನೇನೋ ಇದೆ, ಅಲ್ಲಿ ತುಂಬ ದೂರ ದೂರ ಹೋಗ್ಬೇಕು. ಇದು ನಾವು ನೋಡಿದ್ದು ಅಪ್ಪರ್ ಕ್ಯಾಸಲ್ ಅಂತೆ, ಇನ್ನು ಕೆಳಗಡೆ ಒಂದು 2-3 ಟೌನ್ ಇದೆಯಂತೆ. ಸೊ ಅದೆಲ್ಲ ನೋಡೋ ಇಂಟ್ರೆಸ್ಟ್ ಇಲ್ಲ ಗುರು ನಮ್ಮ ಕಲ್ಲು ಮಣ್ಣೆಲ್ಲ ನೋಡೋಕ್ಕೆ, ಅದಕ್ಕೆ ವಾಪಸ್ ಹೋಗ್ತಾ ಇದ್ದೀವಿ. ನಾನೇನು ಡೀಟೇಲಾಗೆಲ್ಲ ತೋರಿಸ್ತಾ ಇಲ್ಲ ನಿಮಗೆ. ಸೊ ನೋಡೋಕೆ ಇಂಟ್ರೆಸ್ಟ್ ಇರೋರು ಹರಪ್ಪನ್ ಸಿಟಿ ಇಲ್ಲಿ ಬನ್ನಿ, ರನ್ ಆಫ್ ಕಚ್ ಗುಜರಾತ್ ಇಲ್ಲಿದೆ, ಚೆನ್ನಾಗಿದೆ ಒಟ್ಟಿನಲ್ಲಿ. ಸೊ ಮುಂದಿನ ಲೊಕೇಶನ್ಗೆ ಹೋಗೋಣ. ಫಾಸಿಲ್ ಪಾರ್ಕ್ ಅಂತೆ, ವುಡ್ ಫಾಸಿಲ್ ಪಾರ್ಕ್ ಅಂತೆ ಯಾವುದೋ, ನೋಡೋಣ ಅಲ್ಲೇನಿದೆ ಅಂತ. ಆ್ಯಕ್ಚುಲಿ ನಮ್ಮ ಗಾಡೀಲಿ BMW safari ಅಂದ್ಬಿಟ್ಟು ಒಂದಷ್ಟು ಕಲೆಕ್ಷನ್ ಮಾಡ್ಕೋಬೋದು ಇಲ್ಲಿ. ಸೊ ನಾವು we are going to fossil park. ಇವನು ಯಾರಿಗುರು ಇವರು? Rabbit faced man. ಅವ್ನು ಅಲ್ಲಿ ನೋಡುಗುರು, ಸೇಮ್ ರ್ಯಾಬಿಟ್ ಥರ ಇಲ್ವಾ? ರ್ಯಾಬಿಟ್ ಅಲ್ಲು, ರ್ಯಾಬಿಟ್ ಅಲ್ಲು ಅಲ್ಲಿ ರ್ಯಾಬಿಟ್ ಗುರು. ದುಡ್ಡ ದೀಪಕ್ ಬ್ಯಾಂಗಲೋರ್ 5ನೇ ತಾರೀಖು 12:15. ಕೊಟ್ರನೋ? ಕೊಟ್ಟ? ಮತ್ತೇನು ನಮ್ಮ ಹತ್ರನೇ ಕೇಳ್ತಾನೇನು? ಒಳ್ಳೊಳ್ಳೆ ಟ್ರೇಲ್. ಇಲ್ಲಿ ನೋಡ್ರ ಆಲಿಗೇಟರ್ ಫಾಸಿಲು
ಅಲ್ಲಿಗೆ ಬಿಟ್ಟ ಬರು. ಇಲ್ಲಿ ನೋಡಿ, ಇಲ್ಲಿ ವ್ಯೂ ಹೆಂಗಿದೆ.
ಏನಿದೆ? ಓಯ್ಯೋ, ಏನೋ ಅದು ಮಚ್ಚ ಡೋಲ. ಏಯ್ ಹೋಗ್ರೋ, ಯಾಕ್ರೋ ನಿಂತಿದ್ದೀರಾ? ಸೊ ನೋಡಿ ಸ್ನೇಹಿತರೆ, ಅಲ್ಲಿ ಇಂಗ್ಲೀಷ್ ಮೂವಿ ಟ್ರಾಯ್ನಲ್ಲಿ ತೋರಿಸ್ತಾರಲ್ಲ ಹಂಗಿದೆ ಮಗಂದು. ಗುರು ಅಲ್ಲಿ ವ್ಯೂ ನೋಡು ಗುರು, ಸಮುದ್ರ ಥರ ಇದೆ. ಆ್ಯಕ್ಚುಲಿ ಅದು ಕೆರೆ, ಅದು ಸಕ್ಕತ್ತಾಯ್ತಲ್ಲ. ಹ್ಞೂ, ಧೋಲಾವೀರ ಲೇಕ್ ನೋಡಿ, ಅದು ಎಷ್ಟು ದೊಡ್ಡದು ಅದು, ಯಪ್ಪ. ಸೊ ನಮಗೆ ರೋಡ್ ಟು ಹೆವೆನ್ನಲ್ಲಿ ಅದು ಸೆಂಟ್ರಲ್ ಒಂದು ರೋಡ್ ಹೋಗುತ್ತೆ, ಹಂಗಿರುತ್ತೆ ನಮ್ಗೆ ಇವಾಗ ರೋಡ್ ಟು ಹೆವೆನ್ನಲ್ಲಿ. ಇಲ್ಲೆಲ್ಲ ಇತ್ತಂತೆ ಅವಾಗ ಡೈನೋಸಾರ್ಸು, ಅದಕ್ಕೆ. <laughs> ಕೆಳಗಡೆ ದಾರಿ ಇದ್ದರೆ ಗಾಡಿನ ಎತ್ಕೊಂಡು ಹೋಗ್ಬಿಡೋಣ. ವಾವ್, ವುಡ್ ಅಂತ ಎಲ್ಲಾದರೂ ನೋಡಿದ್ರ? ನಾನು ಬರೀ ಫಾಸಿಲ್ ಪಾರ್ಕ್ ಅಷ್ಟೇ ನೋಡಿದ್ದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಒಳ್ಳೆ ದೊಡ್ಡ ಸಮುದ್ರ ಥರ ಕಾಣಿಸ್ತಿದೆ. ಅಲ್ಲಿ ಫ್ಲೆಮಿಂಗೋಸ್ ನೋಡಿ ಎಷ್ಟಿದೆ, ಝೂಮ್ ಹಾಕಿ ತೋರಿಸ್ತೀನಿ ಈಗ ನೋಡಿ. ಕ್ರೇಜಿ ಅಲ್ವಾ? ಆ್ಯಕ್ಚುಲಿ ಇಲ್ಲಿ ಡ್ರೋನ್ ತಂದಿಲ್ಲ, ಡ್ರೋನ್ ತಂದಿದ್ರೆ ನೆಕ್ಸ್ಟ್ ಲೆವೆಲ್ ಫುಟೇಜ್ ಸಿಕ್ಕೋದು. ಬಟ್ ನೋ ಪ್ರಾಬ್ಲಮ್, ನಾವು ಹೋಗೋ ಹೆವೆನ್, ರೋಡ್ ಟು ಹೆವೆನ್ನೂ ಹಿಂಗೆ ಇರುತ್ತೆ. ಫುಲ್ಲು ಕೆರೆ ಮಧ್ಯಾಹ್ನನೇ ರೋಡ್ ಇರೋದು, ಅಲ್ಲೂ ಇರುತ್ತೆ ಫ್ಲೆಮಿಂಗೋಸ್ ಎಲ್ಲ. ಎಷ್ಟಿದೆ ನೋಡಿ ಫ್ಲೆಮಿಂಗೋಸ್ ಇಲ್ಲಿ, ನೆಕ್ಸ್ಟ್ ಲೆವೆಲ್. ಒಂದೊಂದು ಬ್ರೀಡು ಒಂದೊಂದು ಕಡೆ ಇದ್ದಾವೆ, ಇಲ್ಲಿ ಬೇರೆ ಥರ ಇದ್ದಾವೆ ಆ್ಯಕ್ಚುಲಿ. ರಂಜನ್ ಫುಲ್ ಫೋಟೋಸ್ ಹೊಡಿತಾವನೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ನಾವೇನಿದ್ದೀವಿ ಇದೊಂದು ಐಲ್ಯಾಂಡು. ಈ ಐಲ್ಯಾಂಡ್ ಸುತ್ತ ಅಲ್ಲೇನು ಕಾಣಿಸ್ತಾ ಇದೆಯಲ್ಲ ನೀರು, ಅದಿದೆ. ಸೊ ಇಲ್ಲಿ ನೋಡಿ ಮ್ಯಾಪು, ಸುತ್ತ ಇರೋದು ನೀರು. ನಾವು ಈ ಐಲ್ಯಾಂಡ್ ಮೇಲೆ ಇದ್ದೀವಿ, ನಾವು ಇವಾಗ ಇಲ್ಲಿದ್ದೀವಿ. You are here, fossil wood park. ಅವಾಗೆ ಹೋಗಿದ್ದಿದ್ದು ಧೋಲಾವೀರ ಆರ್ಕಿಯಾಲಜಿಕಲ್ ಸೈಟು. ಸೊ ಈ ಐಲ್ಯಾಂಡಲ್ಲಿ ಇಷ್ಟಿದೆ. ಹಡಿಬದಂಗ್ ಹಿಲ್ ಫುಲ್ ಇದು Khadir island Kutch, Jurassic fossil wood. Several fossilized tree trunks found randomly penetrated into the middle Jurassic, 169 to 163 million years. ಯಪ್ಪ, ಯಾವುದೋ ಕಾಲದಿಂದ ಐತೆ ಗುರು ಇವೆಲ್ಲ. ನೋಡಿ ಇಲ್ಲಿದೆ ಫಾಸಿಲ್ ಡಿಸ್ಪ್ಲೇ 1 ಇದು. ಇಲ್ಲೇನು ಕಾಣಿಸ್ತಾ ಇದೆ ಒಳಗಡೆ ಆ ವುಡ್ಡು ಎಲ್ಲ ಜುರಾಸಿಕ್ ಪಾರ್ಕ್ ಟೈಮ್ಸಿಂದ ಇದೆಯಂತೆ. ಲಕ್ಷ್ಮೀಕಾಂತ್ ಅವ್ರ ಗೈಡೆನ್ಸ್ ಚೆನ್ನಾಗಿ ಕೊಡಿ ಸ್ವಲ್ಪ.
ಅವರು ಫುಲ್ ಆನ್ ಆಗ್ಬಿಟ್ಟವ್ರೆ. ಏಕ್ ಮಿನಿಟ್.
ಯಾವುದೋ ಸೇಮ್ ಪೋಸ್ ಹೊಡಿತಾರಲ್ಲ ಗುರು ಇವರು, ಅಲ್ವಾ?
ನಮ್ಗಳ ವೈಫ್ ಹೊಡೆದ್ರು.
ಹ್ಞೂ, ಎಲ್ಲೋ ಕನೆಕ್ಷನ್ ಇದೆ, ನಾರ್ತ್ ಆ್ಯಂಡ್ ಸೌತ್ ಕಾ ಕನೆಕ್ಷನ್.
ಮಾಮ್, ಚಾನ್ಸಸ್ ಏನಾದ್ರು ಇದೆ ಅಂತ ಸೇಮ್ ಫೋಸ್ ಹೊಡಿತಾರೆ ಸೆಕೆಂಡ್ ಕವರ್ ಅಪ್ಗೆ
ಹಾಂ, ಚಾನ್ಸಸ್ಸು ಅದಾಗದೇ ಬರಲ್ಲ ಗುರು, ನೀನೇ ಮಾಡ್ಕೊಬೇಕು.
ಮಾಡ್ಬಿಡೋಣ ಅಂತ ಸ್ಕ್ಯಾಮ್.
ಏನಂತ್ಯ?
ಕೂತ್ಕೊಂತೈತ್ರಿ.
ಫೋಟೋಗ್ರಾಫರ್ ರಂಜನ್ ರೆಡ್ಡಿ. ಓ ಏನು ಹಿಡಿತಾವನೊಬ್ರು ಅಣ್ಣ.
ಪಾಪ ಯಾರ್ದು ಯಾರು ಹಂಗೆ ಹಿಡಿತಾನೆ ಬಿಡು ಮ್ಯಾಮ್, ನಮ್ದಾದ್ರೂ ಹಂಗೆ ಹಿಡಿತಾನೆ, ಅಷ್ಟೇ ಇಂಟ್ರೆಸ್ಟ್ ಇಲ್ಲ.
ಹೌದು. ಸೊ ಇವ್ರು ಯಾರೋ ಲೇಡೀಸು
वो हमारा टीम का प्रोफेशनल फोटोग्राफर बढ़िया आएगा।
ಮಹೀಂದ್ರ ಇದ್ರಲ್ಲಿ ಬಂದರು,
एक लास्ट वीडियो, एक एक નો ફોટો પડાય દો.
ಯಾರೋ ಗುಜರಾತಿ ಮಾತಾಡ್ತಾವ್ರೆ.
आप यहाँ गुजरात से हो क्या?
हाँ, गुजरात।
कॉलेज सब लोग कॉलेज
नहीं, अभी नहीं, कॉलेज नहीं करते। मेरा यहाँ पर अकेली कुछ नहीं, घर पर ही रहते हैं।
काम करते बढ़िया, और भी बढ़िया।
ಸೊ ಫಾಸಿಲ್ ಪಾರ್ಕಲ್ಲಿ ಯಾರಿಗೂ ಇಂಟ್ರೆಸ್ಟ್ ಇದ್ದಂಗಿಲ್ಲ ಆ್ಯಕ್ಚುಲಿ. ನಮ್ಮ ಬೈಕ್ಸ್ ನೋಡೋದಕ್ಕೆ ಬೇಜಾನ್ ಇಂಟ್ರೆಸ್ಟ್ ಇದೆ. ಇನ್ನು ಸುಪಾರಿ ಕೊಡ್ತಾರಂತ.
ಓ ಭಾಯ್, ಹಿಂಗೆ ಇಟ್ಕೊಂಡಿತ್ತು, ಸುಪಾರಿ ಹಾಕೊಂಡಿದ್ದಾರೆ.
ಓಹ್, ಆ ಸುಪಾರಿನಾ?
ಓ नहीं, वो बात करने का तरीका वैसा ही था।
ರಾಜಾ ಸುಪಾರಿ.
सुनने में आया यहाँ के लोग कुछ नहीं ಆರಾಮ ಮನೇಲಿ ಇರ್ತಾರಂತೆ, ಕಾಲೇಜ್ ಗಿಲೇಜ್ ಏನಿಲ್ಲ. बस आप चार लोग आए हो साइट सीइंग के लिए? नज़दीक में है क्या आपका घर?
नहीं, हम लोग
ಹಾಂ,
अहमदाबाद।
अहमदाबाद से आए हैं। Thank you, thank you so much bro.
Okay, thank you.
Thank you, thank you, thank you bro.
thank you.
हम लोग आप ही की तरह हम लोग चार लोग अकेले आए।
ಚಶ್ಮಾ ವಾಪಸ್ ದೇಗೆ.
अरे सॉरी, एक मिनट, फोटा लाओ तो
Thank you. ಹಾಂ, ಇವಾಗ ಏನಾಗೈತೆ ಗೊತ್ತಾ, ಹುಡುಗಿರಿಗೆ ಪರ್ಮಿಷನ್ ಕೊಟ್ಟು ಅವರು ಕೊಟ್ಟಿಲ್ಲ ಅಂದರೆ
ಅದೇ
हाँ ब्रो, पे अच्छा लगेगा, लीजिए।
ಸೈಕ್ ಮಾಡಿಬಿಡ್ತಾರೆ ಅವರೆಲ್ಲ. ಹಾಂ, oh my god, gift from Gujarati ಲಡ್ಕಿ.
ಸಕಲಾಗಿದೆಯಲ್ಲ,
ಗುರು ಇದು ತೆಗಿ ಒಂದು ನಿಮಿಷ.
बढ़िया ग्लास है।
यूट्यूबर છે,
हाँ
ಓ ಬ್ರೋ,
ठीक है, मस्त लग रहा है भैया, सलमान खान જેવા લાગો છો।
ಓ ಮೈ ಗಾಡ್,
शाहरुख खान है, सलमान खान बनता है। हम लोगों को भी दिखा दे।
ಹೆಂಗಿದೆ ಗುರು? ಚೆನ್ನಾಗಿ ಕಾಣಿಸಿದ್ಯಾ ನನಗೆ.
ಬ್ರೋ, ಬೇಕಾದ ಕರಡಿ
ಯಾರ್ದು? ಅವ್ರದ್ದು ಅದು? ಆಪ್ಕನ ನಂದ?
ನಿಂದು ಬೇಕಂತೆ.
ಆ ಪಟ್ಟ
गाड़ी लेफ्ट की तरफ रखिएगा, नहीं तो इस तरफ वो मुड़ जाएगा।
ಹೆಂಗಿದೆ ಸ್ನೇಹಿತರೆ ನಮ್ಮ ಗುಜರಾತಿಯವರು ಕೊಟ್ಟಿರೋದು ಗಿಫ್ಟು?
गिफ्टा हौदा
ಗಿಫ್ಟ್ ಅಂತೆ.
हैं ओए,
वो संन्यास ले रहे हैं क्या वाराणसी में?
नहीं, संन्यास नहीं ले रहा है। हम लोगों की पहले वो लोग घूमने जाते हैं अपने दोस्तों के साथ, तो पहले से हम लोग सब लोग,
कितने लोग शादीशुदा हो यहाँ पर?
मैं
मैं नहीं हूँ, वो नहीं है, इनका 2 साल का बेटा है, इनका 3 साल का बेटा है, और मेरे हस्बैंड है वो वाराणसी में डॉक्टर है।
आप भी शादीशुदा हो? नहीं है। मैडम सर्च बोल रहे हैं
एक बात बता दो, हम सब भी शादीशुदा है।
सब लोग ये भी
लेकिन लड़के अकेले जाते, लड़की नहीं जा सकती, इसलिए हम बोले नहीं जाना।
मैं सीरियसली बोल रहा हूँ, मेरे
वो भी कॉलेजेस दिख रही है, आप भी कॉलेजेस दिख रही हो, सब लोग कॉलेज।
हाँ, उसका लेगा ना भैया, नहीं लेगा। अरे हम तो यूज कर दो तीन जो है, बहुत है हमारे पास, चलो नीचे थोड़ा जाओ, नीचे आओगे?
But thank you.
हेलो हेलो
नीचे हो गया हमारा।
ब्रिज के पास जा रहे हैं।
आप लोग वाराणसी भी जाइएगा घूमने के लिए, बहुत अच्छा जगह।
और रोड ऑफ हेवन में कहाँ पर है आप लोग?
हाँ? चलो कहाँ पे?
और रोड ऑफ हेवन पे वो टेंट पे हो क्या आप लोग?
नहीं, टेंट हम लोगों ने कल रात को ही छोड़ दिया। आज सुबह बहुत अच्छा था, बहुत उसकी सर्विस एक नंबर थी, बहुत अच्छा।
अच्छा था क्या वो स्टे? ठीक है, thank you, bye bye.
Thank you, bye bye.
Bye bye, see you.
ವಾಪಸ್ ಸ್ಟೇಗೆ. ಓ, ವಾಟರ್ ಕ್ರಾಸಿಂಗ್, ವಾಟರ್ ಕ್ರಾಸಿಂಗ್. ಏ ಮೆತ್ಕೋ ಗುರು, ಸಿಡಿಸ್ಬೇಡ. ಇಲ್ಲಿ ಗಾಡಿ ಓಡ್ಸೋಕ್ಕೆ ಒಂಥರ ಮಜಾ. ಬೌನ್ಸ್ ಎಫೆಕ್ಟ್ ಸಸ್ಪೆನ್ಷನ್ನು. ಸಿಕ್ಕಾಪಟ್ಟೆ ಗೆಸ್ಟ್ಸ್ ಬಂದಿದ್ದಾರೆ ಈಗ. ಊಟದ ಸಮಯ. ಸೊ ಊಟ ಮುಗಿಸ್ಕೊಂಡು ರೋಡ್ ಟು ಹೆವೆನ್ ಮಾಡೋಣ.